ನೋಡ್ರಿ, ಹತ್ತತ್ತು ರೂಪಾಯ್ದು ಪಾಕಿಟ, ಇಪ್ಪತ್ತು ರೂಪಾಯಿ ಪಾಕಿಟ್ ರೀ, ಇಪ್ಪತ್ತು ರೂಪಾಯಿ ಪಾಕಿಟ್ ರೀ.
ಇಪ್ಪತ್ತು ರೂಪಾಯಿ.
ಇಷ್ಟ ಆಗೈತೆ ನೋಡ್ರಿ ಪಲ್ಯ. ಈ ಪಲ್ಯ ಮಾಡಕತ್ತಾರ, ವಟಾಣಿ ಪಲ್ಯ. ಆಮ್ಯಾಲ ಚಪಾತಿ ಮಾಡ್ತಾರೋ ಪುರಿ ಮಾಡ್ತಾರೋ ಗೊತ್ತಿಲ್ಲ. ಅಲ್ಲಿ ಮಟ್ಟ ನಾವು ರೆಡಿ ಆಗಿ ಬರೋಣ ಬರ್ರಿ. ಆಮೇಲೆ ಚಪಾತಿ ವಟಾಣಿ ಪಲ್ಯ ತಿನ್ನೋಣ್ರಿ.
ಮೇಘರಾಜ್ ನೋಡಿದೆ ಬ್ಲ್ಯಾಕ್ ಮಾಡ್ತೀನಿ ಹಂಗೆ.
Happy birthday, Freya. Happy birthday, Freya. Happy birthday, Freya. Happy birthday, Freya.
ಹಾ ಹಾ ಗಪ್ ಇರ್ಲಿ, ಇನ್ನೂ ಮಾಡ್ತೀನಿ. ಇಳಿ ಇಳಿಲ್ಲ ನೀ ಈಗೀಗ ಅಲ್ಲಿ ಹೋಯ್ಪ ಇಲ್ಲ.
ಸಾಕ್ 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 ತಿಂದ್ರೆ ಸಾಕು.
ಗಾಡ ಹಾ ಹಾ ಹಾ.
ಕಮಾರ ಮೋದ್ಗೆ.
ಇನ್ನೆರಡು ದಿನ ತಂಗಿಗೆ
ಬರ್ಲೆ ದೋಸ್ತ್ ದೋಸ್ತ್ಗಳನ್ನೆಲ್ಲ ಕರಿ.
ಕೊಡ ಇಲ್ಲಿ ಅದನ್ನ.
ಕ್ಯಾಂಪಸ್ ಜಮಾ ಮಾಡಿ ಅಕ್ಕ.
ನಮ್ಗೆ ತಿಂದಿರ್ ತಮ್ಮ ಮಾಡ್ಬೇಕ ಹೆಂಗ್ ಸಮ.